ಜೀವನದ ಕುರಿತು ಪ್ರಶ್ನೆಗಳಿಗೆ ಸ್ವಾಗತ. ಈ ಕಾರ್ಯಕ್ರಮಗಳು ಪ್ರಶ್ನೋತ್ತರ ಸ್ವರೂಪದಲ್ಲಿ ಇರುತ್ತದೆ ಮತ್ತು ವಿಶಿಷ್ಟವಾದ ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ನಿಮ್ಮಂಥ ಕೇಳುಗರು ದೇವರು, ಏಸು, ಸ್ವರ್ಗ ಮತ್ತು ಪ್ರಾರ್ಥನೆಯ ಬಗ್ಗೆ ಒಳಗೊಂಡಂತೆ ಪ್ರಮುಖವಾದ ವಿವಿಧ ಪ್ರಶ್ನೆಗಳ ಬಗ್ಗೆ ಹೊಂದಿರುತ್ತದೆ. ಇಲ್ಲಿ ಯಾವುದೇ ಪ್ರಶ್ನೆಗೆ ಮಿತಿಯಿಲ್ಲ. ಆದರೆ ಈ ಕಾರ್ಯಕ್ರಮವನ್ನು ಮುನ್ನಡೆಸುವ ನಮ್ಮ ನಿರೂಪಕಿ ಮತ್ತು ನಮ್ಮ ಅತಿಥಿ ಈ ಒಂದು ಕಾರ್ಯಕ್ರಮವನ್ನು ವಿಭಿನ್ನ ದೃಷ್ಟಿಕೋನಗಳೊಂದಿಗೆ ನಮ್ಮನ್ನು ನಡೆಸುತ್ತಾರೆ.
ನಮಸ್ಕಾರ. ಕ್ರೈಸ್ಟ್ the world ಹಾಗೂ ಫೀಬಾ india ಪ್ರಸ್ತುತಪಡಿಸುತ್ತಿರುವ ಜೀವನದ ಕುರಿತು ಪ್ರಶ್ನೆಗಳು ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನು ನಿಮ್ಮ ಆತಿಥೇಯ ವಿದ್ಯಾ. ಈ ನಮ್ಮ ಕಾರ್ಯಕ್ರಮವು ಪ್ರಶ್ನೆ ಮತ್ತು ಉತ್ತರದ ರೀತಿಯಲ್ಲಿರುತ್ತದೆ. ನಮ್ಮ ವೀಕ್ಷಕರಿಗೆ ಇರಬಹುದಾದ ಜೀವನದ ಪ್ರಾಮುಖ್ಯವಾದ ವಿಷಯಗಳನ್ನು ನಾವಿಲ್ಲಿ ಚರ್ಚಿಸುತ್ತೇವೆ. ಅದು ಬಡತನವಾಗಿರಬಹುದು, ಕೌಟುಂಬಿಕ ಜೀವನ, ಖಿನ್ನತೆ ಅಥವಾ ಆತ್ಮಗೌರವ ಹಾಗೂ ಆತ್ಮಿಕ ವಿಷಯಗಳು ಕೂಡ ನಾವಿಲ್ಲಿ ಚರ್ಚಿಸುತ್ತೇವೆ. ಈ ದಿನದ ನಮ್ಮ ಅತಿಥಿ ಮಿಸ್ಟರ್ ಎನೋಶ್. ಮತ್ತೆ ನಿಮಗೆ ಸ್ವಾಗತ ಮಿಸ್ಟರ್ ಎನೋಶ್.
ನಮಸ್ಕಾರ. ಈ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವಂಥ ನಿಮಗೂ ಸಹ ನನ್ನ ಪ್ರೀತಿಯ ನಮಸ್ಕಾರಗಳು.
ಈ ದಿನದ ನಮ್ಮ ಶೀರ್ಷಿಕೆ ಹೇಗೆ ಪ್ರಾರ್ಥಿಸಬೇಕು. ಈ ಪ್ರಾರ್ಥನೆ ಎಂದರೇನು? ಈ ಪ್ರಾರ್ಥನೆ ಮಾಡುವ ವಿಧಾನವಿದೆಯಾ? ಆ ಪ್ರಾರ್ಥನೆಯು ದೇವರಿಗೆ ಮುಟ್ಟುವ ಹಾಗೆ ನಾನು ಹೇಗೆ ಪ್ರಾರ್ಥನೆ ಮಾಡಬೇಕೆಂಬುವ ಪ್ರಶ್ನೆಗಳನ್ನು ನಾವಿಲ್ಲಿ ಚರ್ಚೆ ಮಾಡೋಣ. ನಮ್ಮ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವ ಮುನ್ನ ದೇವರಿಗೆ ಪ್ರಾರ್ಥನೆಯ ಮೂಲಕ ಆತನ ಸಹಾಯವನ್ನು ಕೇಳಿಕೊಳ್ಳೋಣ. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿನಗೆ ನಾವು ಹೇಗೆ ಪ್ರಾರ್ಥಿಸಬೇಕು, ನಮ್ಮ ಭಿನ್ನವನ್ನು ನಿನಗೆ ಹೇಗೆ ತಿಳಿಸಬೇಕು ಎಂದು ನಾವು ಚರ್ಚೆ ಮಾಡುವಾಗ ನಮ್ಮೊಂದಿಗಿದ್ದು ಸಹಾಯ ಮಾಡು. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾವು ಬೇಡಿಕೊಳ್ಳುತ್ತೇವೆ, ಆಮೇನ್. ಎನೋಶ್ರವರೇ, ಪ್ರಾರ್ಥನೆ ಎಂದರೇನು?
ಒಂದು ಮೂಲಭೂತವಾದಂಥ ಪ್ರಶ್ನೆ ಎಂಬುದಾಗಿ ಇದನ್ನು ನಾನು ಕರೀತೇನೆ. ಪ್ರಾರ್ಥನೆ ಎಂದರೇನು? ಈಗ ನಮ್ಮ ಚರ್ಚೆಯಲ್ಲೂ ಸಹ ಏನು ಮಾಡ್ತಾಯಿದ್ದೀರಾ, ನೀವು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಾ, ನಾನು ಅದಕ್ಕೆ ಉತ್ತರವನ್ನು ಕೊಡ್ತಾ ಇದ್ದೇನೆ.
ಹೌದು.
ಪ್ರಾರ್ಥನೆ ಅಂದರೆ ಇಷ್ಟೇ, ಸಂಭಾಷಣೆ.
ಹ್ಞೂ
ಯಾರೊಟ್ಟಿಗೆ ಸಂಭಾಷಣೆ? ನಾನು ವೈಯಕ್ತಿಕವಾಗಿ ದೇವರೊಟ್ಟಿಗೆ ಮಾತನಾಡುವಂಥದ್ದು. ಇದನ್ನು ಪ್ರಾರ್ಥನೆ ಎಂಬುದಾಗಿ ಕರಿಬೋದು. ಈಗ ನಾವು ನೋಡಿ, ಸಾಮಾನ್ಯವಾಗಿ ಈ ನಾಯಕರುಗಳ ಹತ್ರ ಅಥವಾ ದೊಡ್ಡ ವ್ಯಕ್ತಿಗಳ ಹತ್ರ ಮಾತಾಡುವುದಕ್ಕೆ ಅಷ್ಟು ಸುಲಭವಾಗಿ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಅದೆಲ್ಲಕ್ಕಿಂತ ಮಿಗಿಲಾಗಿರುವಂಥ ನಮ್ಮ ದೇವರೊಟ್ಟಿಗೆ, ಸೃಷ್ಟಿಕರ್ತನಾಗಿರುವಂಥ ನಮ್ಮ ದೇವರೊಟ್ಟಿಗೆ, ನಮ್ಮನ್ನು ಸರ್ವ ಒಂದು ಎಲ್ಲ ರೀತಿಯಾದಂಥ ಪ್ರಾಣಿಗಳನ್ನು, ಈ ನೇಚರನ್ನು ಸೃಷ್ಟಿ ಮಾಡಿದಂಥ ದೇವರೊಟ್ಟಿಗೆ ಮಾತನಾಡೋದಕ್ಕೆ ನಮಗೆ ಎಲ್ಲ ರೀತಿಯಾದಂಥ ಅವಕಾಶಗಳಿದೆ.
ಹ್ಞೂ ಹ್ಞೂ
ಹೇಗೆ ಎಂಬುದಾಗಿ ನಾನು ತಿಳಿಸ್ತೇನೆ. ನೀವು ದೇವರೊಟ್ಟಿಗೆ ಜೋರಾಗೂ ಪ್ರಾರ್ಥನೆ ಮಾಡ್ಬೋದು ಅಥವಾ ಮೆದು ಧ್ವನಿಯಲ್ಲಾದರೂ ಪ್ರಾರ್ಥನೆ ಮಾಡ್ಬೋದು.
ಮೆದು.
ನೀವು ಇದೇ ಸ್ಥಳದಲ್ಲಿದ್ದು ಇದೇ ರೀತಿಯಲ್ಲಿ ಪ್ರಾರ್ಥನೆ ಮಾಡಬೇಕೆಂಬುದಾಗಿ ಏನೂ ಇಲ್ಲ. ನೀವು ಯಾವ ಸ್ಥಳದಲ್ಲಾದರೂ ಇದ್ದಾಗ್ಯೂ ಸಹ ನೀವು ದೇವರಿಗೆ ಪ್ರಾರ್ಥನೆ ಮಾಡ್ಬೋದು. ಸಮಯ ಬೆಳಗ್ಗೆ ಮಾಡಬೇಕಾ, ಮಧ್ಯಾಹ್ನ ಮಾಡಬೇಕಾ, ಸಂಜೆ ಮಾಡಬೇಕಾ, ರಾತ್ರಿ ಮಾಡಬೇಕಾ, ಯಾವ ಸಮಯದಲ್ಲಿ ಬೇಕಾದರೂ ಸಹ ನೀವು ದೇವರಿಗೆ ಪ್ರಾರ್ಥನೆ ಮಾಡ್ಬೋದು. ಅಷ್ಟು ಮಾತ್ರನೇ ಅಲ್ಲ, ನೀವು ಒಬ್ಬರಾಗಿಯೂ ಪ್ರಾರ್ಥನೆ ಮಾಡ್ಬೋದು ಹಾಗೂ ಜನರೊಟ್ಟಿಗೆ ಸೇರಿ ಸಹ ಪ್ರಾರ್ಥನೆ ಮಾಡ್ಬೋದು. ಇಷ್ಟೇ ಅಲ್ಲ, ನಾವು ಪ್ರಾರ್ಥನೆ ಮಾಡುವಾಗ ನಾವು ಬರೆದುಕೊಂಡು ಕೆಲವರು ಪ್ರಾರ್ಥನೆ ಮಾಡ್ತೇವೆ, ಇನ್ನು ಕೆಲವರು ನಮ್ಮ ಮನಸ್ಸಿನಲ್ಲಿರುವಂಥ ಪದಗಳನ್ನು ಹೊರಹಾಕಿ ಪ್ರಾರ್ಥನೆ ಮಾಡ್ತೇವೆ.
ಹೌದು.
ಹೇಗಾದರೂ ಸಹ ನಾವು ಪ್ರಾರ್ಥನೆ ಮಾಡ್ಬೋದು. ಆ ಪ್ರಾರ್ಥನೆ ದೇವರಿಗೆ ಮುಟ್ಟುವಂಥದ್ದಾಗಿರ್ತದೆ.
ಈ ಪ್ರಾರ್ಥನೆ ಕುರಿತು ಮರ್ ಮರ್ಸಿ ಎಂಬ ನಮ್ಮ ವೀಕ್ಷಕರೊಬ್ಬರು ಪ್ರಶ್ನೆಯನ್ನು ನಮಗೆ ಕಳಿಸಿದ್ದಾರೆ.
ಹ್ಞೂ
ದೇವರು ಪ್ರತಿಯೊಬ್ಬರ ಪ್ರಾರ್ಥನೆಯನ್ನು ಕೇಳುತ್ತಾನೆಯೇ? ದೇವರು ಕೆಲವರ ಪ್ರಾರ್ಥನೆಯನ್ನು ಮಾತ್ರ ಕೇಳುತ್ತಾರೆ ಎಂದು ಯಾರೋ ನನಗೆ ಹೇಳಿದರು.
ಹ್ಞೂ ನೋಡಿ, ಈ ಪ್ರಶ್ನೆ ನಾವು ಕೇಳುವಾಗ ನಾವು ಅನೇಕ ಅಂಶಗಳನ್ನು ಇಲ್ಲಿ ನಾವು ಪರಿಗಣಿಸಬೇಕಾಗತ್ತೆ. ಯಾಕೆಂದರೆ ದೇವರಿಗೆ ಈ ರೀತಿಯಾದಂಥ ಒಂದು ವರ್ಗ, ಈ ಗಂಡು ಹೆಣ್ಣಾಗಿರಬೇಕು, ಹೆಚ್ಚು ಕಡಿಮೆ ಆಗಿರಬೇಕು, ಆ ರೀತಿಯಾದಂಥ ಯಾವುದೇ ರೀತಿಯಾದಂಥ ಭೇದ ಭಾವ ಇಲ್ಲ. ಅಲ್ಲಿಗೆ ನನ್ನ ಮೊದಲನೆಯ ಪಾಯಿಂಟ್ ಏನು ಅಂದರೆ, ನೀವು ಯಾರೇ ಆಗಿರಿ ಯಾರೇ ಆಗಿರಿ ಪ್ರಾರ್ಥನೆ ಮಾಡುವಾಗ ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳ್ತಾನೆ. ಯೋಬನ ಗ್ರಂಥದಲ್ಲಿ ಒಂದು ವಾಕ್ಯ ಬರುತ್ತದೆ, ಮೂವತ್ತ ಎಂಟನೇ ಅಧ್ಯಾಯ ನಲವತ್ತ ಒಂದನೇ ಚ ಒಂದನೇ ವಚನ ಇರಬೇಕು. ಈ ಕಾಗೆ ಮರಿಗಳು ಊಟವಿಲ್ಲವೆಂದು ಕೂಗುತ್ತಿರುವಾಗ ದೇವರು ಅದಕ್ಕೆ ಊಟವನ್ನು ಒದಗಿಸದೇ ಇರ್ತಾನಾ?
ಹ್ಞೂ ಹೌದು. ಹ್ಞೂ
ದೇವರು ತನ್ನ ವಿಷಯದಲ್ಲಿ ಕುರಿತು ಈ ವಾಕ್ಯವನ್ನು ಹೇಳ್ತಾ ಇದ್ದಾನೆ. ಅಂದರೆ ಒಂದು ಕಾಗೆ, ಈ ಸತ್ಯವೇದದಲ್ಲಿ ನಾವು ನೋಡುವಾಗ ಅದು ಪರಿಶುದ್ಧವಲ್ಲದ ಒಂದು ಪಕ್ಷಿ.
ಹೌದು.
ಆ ಪಕ್ಷಿಯೇ ತನ್ನ ಮಗುವಿಗೆ, ತನ್ನ ಮಕ್ಕಳಿಗೆ ಆಹಾರಕ್ಕಾಗಿ ಕೇಳುವಾಗ ದೇವರು ಕೊಡುವಾತನಾಗಿರ್ತಾನೆ.
ದೇವರು ಒದಗಿಸ್ತಾನೆ.
ಅಲ್ಲಿಗೆ ನನ್ನ, ನಿಮ್ಮ ಹಾಗೂ ನಿಮ್ಮ ಪ್ರಾರ್ಥನೆಗಳನ್ನು ಕೇಳದೆ ಹೋಗ್ತಾನ? ಒಬ್ಬ ಖ್ಯಾತ ದೇವ ಸೇವಕರು ಚಾರ್ಲ್ಸ್ ಸ್ಪರ್ಜನ್ ಅಂತ, ಇವರು ಒಂದು ಪ್ರಸಂಗವನ್ನು ಮಾಡುವಾಗ ಇದೇ ರೀತಿಯಲ್ಲಿ ಹೇಳ್ತಾರೆ.
ಹ್ಞೂ
ನೋಡಿ, ಆ ಕಾಗೆ ಅನ್ನುವಂಥದ್ದು ಅದು ಕೂಗುವಾಗ ಕೇಳಲಿಕ್ಕೆ ಹಿತವಾಗಿರ್ತದ?
ಇಲ್ಲ.
ಇಲ್ಲ. ಆ ಆ ಪಕ್ಷಿಯನ್ನು ನೋಡಿದ ತಕ್ಷಣ ನಮಗೆ ಇಷ್ಟವಾಗತ್ತಾ?
ಇಲ್ಲ.
ಆದರೂ ಸಹ ದೇವರು ಆ ಒಂದು ಕೂಗನ್ನು ಕೇಳಿ ಆ ಪಕ್ಷಿಗೆ ಆಹಾರವನ್ನು ಕೊಡ್ತಾನೆ. ನಾವು ಲೂಕನ ಸುವಾರ್ತೆ ಹನ್ನೆರಡನೇ ಅಧ್ಯಾಯದಲ್ಲಿ ನಾವು ನೋಡುವಾಗ, ಕಾಗೆಗಳನ್ನು ನೋಡಿರಿ, ಅವು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಕಣಜಗಳಿಲ್ಲ, ಉಗ್ರಾಣವಿಲ್ಲ, ಆದರೂ ಸಹ ದೇವರೇನು ಮಾಡ್ತಾನಂತೆ?
ಹ್ಞೂ ಕೊಯ್ಯುವುದಿಲ್ಲ.
ಆಹಾರವನ್ನು ಕೊಡ್ತಾನೆ. ಅಂದರೆ ಯಾರೇ ಆಗಿದ್ರೂ ಸಹ, ಬರೀ ಮನುಷ್ಯರೇ ಅಂತಲ್ಲ, ಸರ್ವ ಸೃಷ್ಟಿ ಯಾವುದೇ ಸಹ ದೇವರಿಗೆ ಪ್ರಾರ್ಥನೆ ಮಾಡಿದಾಗ್ಯೂ ದೇವರು ಆ ಪ್ರಾರ್ಥನೆಯನ್ನು ಕೇಳುವಾತನಾಗಿರ್ತಾನೆ.
ಹ್ಞೂ ಹ್ಞೂ ಈ ಪ್ರಾರ್ಥನೆ ದೇವರು ಕೇಳಬೇಕಂತ ಯಾವುದಾದ್ರೂ ಷರತ್ತಿದೆಯಾ?
ಷರತ್ತುಗಳು ಇದನ್ನು ಮಾಡಿದರೆ.
<laughs> ಇಲ್ಲಿ ನೋಡಿ, ಇದು ನಮಗೆ ಈ ಷರತ್ತು ಅನ್ನುವಂಥದ್ದು ಯಾವ ರೀತಿಯಾದಂಥ ಆಲೋಚನೆ ಬಂದುಬಿಟ್ಟಿದೆ ನೋಡಿ. ಯಾಕಂದರೆ ನಾವು ಮನುಷ್ಯರೊಟ್ಟಿಗೆ ಮಾತನಾಡುವಾಗ, ಓ ಇವ್ನು ನನಗೋಸ್ಕರ ಏನು ಕೆಲಸ ಮಾಡಿಕೊಡ್ತಾ ಇದ್ದಾನೆ, ಏನಾದರೂ ಇರಬೇಕಲ್ಲ, ಒಳಸಂಚೆ ಏನಾದರೂ ಇರಬೇಕಲ್ಲ, ಅಥವಾ ಎಕ್ಸ್ಚೇಂಜ್ ಮಾಡಲಿಕ್ಕೆ ಏನಾದರೂ ಇರಬೇಕಲ್ಲ.
ಹೌದು.
ಆದರೆ ದೇವರ ಹತ್ರ ಷರತ್ತು ಒಂದೇ. ಇಬ್ರಿಯರ ಗ್ರಂಥದಲ್ಲಿ ನಾವು ಅದನ್ನು ನೋ ನೋಡ್ತೇವೆ, ನಂಬಿಕೆ ಇಲ್ಲದ ಹೊರತು ದೇವರನ್ನು ಮೆಚ್ಚಿಸುವುದು ಅಸಾಧ್ಯ ಅಂತೆ.
ಹ್ಮ್
ಅಲ್ಲಿಗೆ ಆ ನಂಬಿಕೆ ಅನ್ನುವಂಥದ್ದು ನಮ್ಮ ಪ್ರಾರ್ಥನೆಯಲ್ಲಿರಬೇಕು. ಆ ನಂಬಿಕೆ ಅನ್ನುವಂಥದ್ದು ನಮ್ಮ ಪ್ರಾರ್ಥನೆಯಲ್ಲಿದ್ದರೆ ದೇವರು ಅದನ್ನು ಕೇಳುವಾತನಾಗಿರ್ತಾನೆ. ಲೂಕನ ಸುವಾರ್ತೆ ನಾವು ಹದಿನೆಂಟನೇ ಅಧ್ಯಾಯದಲ್ಲೂ ಸಹ ನಾವು ನೋಡುವಾಗ ಒಬ್ಬ ನ್ಯಾಯಾಧಿಪತಿ, ಅನ್ಯಾಯಗಾರನಾದ ನ್ಯಾಯಾಧಿಪತಿ, ಒಬ್ಬ ವಿಧವೆ ಮಧ್ಯೆ ನಡೆಯುವಂಥ ಸಂಭಾಷಣೆಯನ್ನು ನಾವು ನೋಡ್ತೇವೆ. ಅಲ್ಲಿ ಆಕೆಗೆ ಎಷ್ಟು ತಾಳ್ಮೆ ಇರುತ್ತೆ, ಎಷ್ಟೊಂದು ತಾಳುವಿಕೆ ಇರುತ್ತೆ.
ಹ್ಮ್ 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 ಹ್ಮ್
ಆಕೆ ತಾಳ್ಮೆಯಿಂದ ಕಾಯ್ದು ನಂಬಿಕೆಯಿಂದ ಬೇಡುವಾಗ, ಅಯ್ಯೋ ಕಾಟ ತಪ್ಪಿಸ್ಕೊಳ್ಳೋಕ್ಕಾದ್ರೂ ನಾನು ಇವಳು ಕೇಳಿರೋದನ್ನ ಕೊಟ್ಬಿಡ್ತೀನಿ ಅನ್ನುವಂಥ ಪ್ರಶ್ನೆ.
ಹ್ಮ್ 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 ಕೊಟ್ಬಿಡ್ತೀನಿ. ಹೌದು.
ಇದೇ ರೀತಿಯಲ್ಲಿ ಈ ಷರತ್ತುಗಳು ಅನ್ನೋದಕ್ಕಿಂತ ನಾವು ಪ್ರಾರ್ಥನೆ ಮಾಡುವಾಗ ಅನೇಕ ಅಡೆತಡೆಗಳು ಅಥವಾ ಶೋಧನೆಗಳಿರ್ತವೆ.
ಹ್ಮ್
ಇದನ್ನು ನಾವು ಈ ಸಂಚಿಕೆಯ ಸಂಚಿಕೆಯ ಮುಂದಿನ ಭಾಗಗಳನ್ನ ನಾವು ನೋಡ್ಕೊಳ್ಳೋಣ. ಆದರೆ ಇಲ್ಲಿ ಒಂದು ಷರತ್ತೇನು?
ಹ್ಮ್ ಹ್ಮ್ ಹ್ಮ್
ನಂಬಿಕೆ ಇದೆಯಾ? ನಿಮ್ಮಲ್ಲಿ ನಂಬಿಕೆ ಇದೆಯಾ ಪ್ರಾರ್ಥನೆ ಮಾಡಬೇಕಾದ್ರೆ? ಅದನ್ನು ನೀವು ಪರೀಕ್ಷಿಸಿಕೊಳ್ಳಬೇಕು.
ಈಗ ಯೇಸು ಸ್ವಾಮಿಯನ್ನು ಅರಿತವರ ಪ್ರಾರ್ಥನೆ, ಆತನನ್ನು ಹಿಂಬಾಲಿಸುವವರ ಪ್ರಾರ್ಥನೆ ಹಾಗೂ ಯೇಸು ಸ್ವಾಮಿಯನ್ನು ಹಿಂಬಾಲಿಸದೇ ಇರುವವರ ಪ್ರಾರ್ಥನೆ, ಇವರ ಪ್ರಾರ್ಥನೆಯಲ್ಲಿ ವ್ಯತ್ಯಾಸ ಇದೆಯಾ?
ಹ್ಞೂ ಹ್ಞೂ ಇಲ್ಲಿ ಒಂದು ಕ್ಲಿಯರ್ ಡಿಸ್ಟಿಂಕ್ಷನ್ ಅಂದರೆ ಒಂದು ವ್ಯತ್ಯಾಸ ಎಂಬುದಾಗಿ ನೀವು ಹೇಳುವಾಗ, ಹೌದು, ಯಾಕೆ ಎಂಬುದಾಗಿ ಹೇಳುವಾಗ, ಯೇಸುವಿನ ಹಿಂಬಾಲಕರಾಗಿರುವಾಗ ನಮಗೆ ಯೇಸುವಿನ ಬಳಿ ಹೋಗುವಾಗ ನಮ್ಮ ಪ್ರಾರ್ಥನೆ ಯಾವ ರೀತಿಯಲ್ಲಾಗಿರ್ತದೆ? ಯಾಕೆಂದರೆ ನಾವು ಯೇಸುವಿನ ಅಥವಾ ದೇವರ ಪ್ರೀತಿಯನ್ನು ಹೊಂದ್ಕೊಂಡಿರ್ತೇವೆ, ವೈಯಕ್ತಿಕವಾಗಿ ಅನುಭವಿಸಿರ್ತೇವೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮ್ಮ ಪ್ರಾರ್ಥನೆಯಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಇರ್ತದೆ. ಅದೇ ರೀತಿಯಲ್ಲಿ ಯೇಸುವನ್ನು ಅರಿಯದೇ ಇರುವಂಥವರು ಸಹ ಪ್ರಾರ್ಥನೆ ಮಾಡ್ತಾರೆ. ಅವರ ಪ್ರಾರ್ಥನೆಯಲ್ಲಿ ತಪ್ಪಿದೆ ತಪ್ಪಿಲ್ಲ ಇದೆಲ್ಲ ನಾನು ಹೇಳ್ತಾ ಇರುವಂಥದ್ದು.
ಹ್ಮ್
ಆದರೆ ಯೇಸುವಿನ ಹಿಂಬಾಲಕರಾಗುವಾಗ ನಮ್ಮ ಪ್ರಾರ್ಥನೆಗಳು ಇನ್ನೂ ಸ್ವಲ್ಪ ಕಾಂಕ್ರೀಟಾಗಿ, ಏನು ಗಟ್ಟಿಯಾಗಿ, ಸ್ಥಿರವಾಗಿ ಇರುವಂಥ ಪ್ರಾರ್ಥನೆಗಳು ಅದಾಗಿರ್ತದೆ.
ಹ್ಮ್ ಹ್ಮ್
ನಾವು ಎಂದಿಗೂ ಬಿದ್ದು ಹೋಗದೇ ಇರುವಂಥ ಪ್ರಾರ್ಥನೆಗಳು ಅದಾಗಿರ್ತದೆ.
ಹ್ಮ್ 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 ಹಾಗಾದರೆ ಯೇಸುವಿನ ಹಿಂಬಾಲಕರಾಗುವುದು ಹೇಗೆ?
ಹ್ಞೂ ಹ್ಞೂ
ನೀವು ನೀವು ಸ್ವಲ್ಪ ಅದನ್ನ ವಿವರಣೆ ಕೊಡ್ತೀರಾ ಅದ್ರ ಬಗ್ಗೆ?
ನೋಡಿ, ನಾವು ಈ ಈ ಒಂದು ವಿಷಯವನ್ನು ನಾನು ಯಾವಾಗಲೂ ಸಹ ಹೇಳ್ತಾ ಇರ್ತೇನೆ. ಒಟ್ಟು ನಾಲ್ಕರಿಂದ ಐದು ಹಂತಗಳಿದೆ. ಇಲ್ಲಿ ಮೊದಲನೆಯದಾಗಿ, ದೇವರು ನಿಮ್ಮನ್ನು ಶಾಶ್ವತವಾಗಿ ಪ್ರೀತಿ ಮಾಡ್ತಾನೆ ಅನ್ನುವಂಥದ್ದನ್ನು ನೀವು ಯಾವಾಗಲೂ ನೆನಪಿನಲ್ಲಿಟ್ಕೊಂಡಿರಬೇಕು. ಏನು? ದೇವರು ನಿಮ್ಮನ್ನು ಯಾವಾಗಲೂ ಪ್ರೀತಿ ಮಾಡ್ತಾ ಇರ್ತಾನೆ. ಎರಡನೆಯದಾಗಿ, ನಿಮ್ಮ ಪಾಪಗಳಿಂದ ನೀವು ಹೊರಗೆ ಬರಬೇಕು. ಆ ಪಾಪಗಳ ಜೀವಿತದಿಂದ ಹೊರಗೆ ಬಂದರೆ ದೇವರು ನಿಮ್ಮನ್ನು ಅಂಗೀಕಾರ ಮಾಡ್ತಾನೆ. ಮೂರನೇದಾಗಿ, ನಮ್ಮ ಪಾಪಗಳಿಂದ ಹೇಗೆ ಹೊರಗಡೆ ಬರೋದು? ದೇವರು ಈಗಾಗಲೇ ತನ್ನ ಮಗನನ್ನು ನಮಗೋಸ್ಕರ ಕಳಿಸಿಕೊಟ್ಟಿರುವಂಥದ್ದನ್ನು ನಾವು ನೋಡ್ತೇವೆ. ನಾಲ್ಕನೆಯದಾಗಿ, ಬರೀ ಕಳಿಸಿಕೊಟ್ಟಿರುವಂಥದ್ದಲ್ಲ, ಆತನು ತನ್ನ ಜೀವವನ್ನು ನಮಗೋಸ್ಕರ ಮುಡಿಪಾಗಿಟ್ಟಿದ್ದಾನೆ. ಶಿಲುಬೆಯ ಮೇಲೆ ತನ್ನನ್ನು ಅರ್ಪಿಸಿಕೊಳ್ಳುವುದರ ಮೂಲಕ ನಮ್ಮ ಪಾಪಗಳು ಸಂಪೂರ್ಣವಾಗಿ ಕ್ಷಮಿಸಲ್ಪಟ್ಟಿವೆ. ಹಾಗೆ ಐದನೆಯದಾಗಿ, ನಾವು ಆ ಪಾಪಗಳ ಜೀವಿತದಿಂದ ಹೊರಗೆ ಬಂದು ಬೇರೆ ಹೊಸ ಜೀವಿತವನ್ನು ಬದುಕಬೇಕಾಗಿದೆ. ಈ ಹಂತಗಳನ್ನು ನಾವು ಪಾಲನೆ ಮಾಡುವಾಗ ನಾವು ದೇವರನ್ನು ಹಿಂಬಾಲಿಸುವಂಥವರು ಆಗಿರ್ತೇವೆ.
ಹಾಗಾದರೆ ಒಂದು ಉದಾಹರಣೆ ಮೂಲಕ ಹೇಗೆ ಪ್ರಾರ್ಥನೆ ಮಾಡಬೇಕು ಅಂತ ನೀವು ತಿಳಿಸ್ಕೊಡ್ತೀರಾ?
ನೋಡಿ, ಉದಾಹರಣೆ ನಾನೇ ಕೊಡುವಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ಸತ್ಯವೇದದಲ್ಲಿ ಸ್ವಾಮಿ ತಾನೇ ಆ ಉದಾಹರಣೆಯನ್ನು ಕೊಟ್ಟಿದ್ದಾನೆ.
ಹೌದು.
ಇದು ಸುಮಾರು ಎಲ್ಲ ಸುವಾರ್ತೆಗಳಲ್ಲಿ ನಾವು ನೋಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ನಾವು ಲೂಕನ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಎರಡರಿಂದ ನಾಲ್ಕನೇ ವಚನವನ್ನು ನಾವು ನೋಡುವಾಗ, ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿನ್ನ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಲಿ, ಈ ದಿನದ ಆಹಾರವನ್ನು ನಮಗೆ ದಯಪಾಲಿಸು, ನಮಗೆ ತಪ್ಪು ಮಾಡುವವರನ್ನು ನಾವು ಕ್ಷಮಿಸಿದಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸು, ನಮ್ಮನ್ನು ಶೋಧನೆಯೊಳಗೆ ಸೇರಿಸದೆ ಕೇಡಿನಿಂದ ತಪ್ಪಿಸು ಅನ್ನುವಂಥ ಪ್ರಾರ್ಥನೆಯನ್ನು ಸ್ವಾಮಿ ಲೂಕನ ಸುವಾರ್ತೆಯಲ್ಲಿ ಬರೆದಿರುವಂಥದ್ದನ್ನು ನಾವು ನೋಡ್ತೇವೆ.
ಹ್ಞೂ ಹ್ಞೂ
ಇಲ್ಲಿ ಪರಲೋಕದಲ್ಲಿರುವಂಥ ನಮ್ಮ ತಂದೆಯೇ, ಈ ಪರಲೋಕದಲ್ಲಿರುವಂಥ ನಮ್ಮ ತಂದೆಯೇ ಅನ್ನುವಾಗ ನಾವು ಆತನ ಮಕ್ಕಳು ಅನ್ನುವಂಥದ್ದನ್ನು ತೋರಿಸುವಂಥದ್ದಾಗಿರ್ತದೆ.
ಹ್ಞೂ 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 ಕಳು
ನಿನ್ನ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಲಿ ಎಂಬುದಾಗಿ ಹೇಳುವಾಗ ದೇವರಿಗೆ ಸಲ್ಲಬೇಕಾಗಿರುವಂಥ ಘನತೆಯನ್ನು ನಾವು ಸಲ್ಲಿಸುವಂಥದ್ದನ್ನು ಅಲ್ಲಿ ನಾವು ವ್ಯಕ್ತಪಡಿಸ್ತೇವೆ.
ಹ್ಞೂ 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 ಹ್ಞೂ
ಅದಾದ ನಂತರ ಈ ದಿನಕ್ಕೆ ಬೇಕಾಗಿರುವಂಥ ಆಹಾರವನ್ನು ನಮಗೆ ದಯಪಾಲಿಸಿ ಎಂಬುದಾಗಿ ಹೇಳುವಾಗ ಕೇವಲ ದೈಹಿಕವಾದ ಆಹಾರವಲ್ಲ, ಈ ದಿನಕ್ಕೆ ನಮ್ಮ ಅಗತ್ಯತೆ ಏನಿದೆ ಆ ಅಗತ್ಯತೆಗಳನ್ನು ನೀನು ಪೂರೈಸಿಕೊಡು ಅನ್ನುವಂಥದ್ದನ್ನು ನಾವು ಪ್ರಾರ್ಥನೆ ಮಾಡ್ತೇವೆ.
ಹ್ಞೂ ಹ್ಞೂ
ನಾಲ್ಕನೇ ಅಂಶ ನಾವು ನೋಡುವಾಗ, ನಾವು ತಪ್ಪುಗಳನ್ನು ಮಾಡುವಾಗ ನಾವು ಇತರನ್ನ ಕ್ಷಮಿಸಿದಂತೆ, ಅಂದರೆ ನಾವು ಬೇರೆಯವ್ರನ್ನ ಕ್ಷಮಿಸಿದಂತೆ ನಮ್ಮ ತಪ್ಪುಗಳನ್ನು ಸಹ ನೀನು ಕ್ಷಮಿಸು, ಒಂದು ಕ್ಷಮಾಪಣೆಯ ಅಂಶ ಇರುವಂಥದ್ದನ್ನು ನಾವು ನೋಡ್ತೇವೆ.
ಹ್ಞೂ
ಕಡೆಯದಾಗಿ ನಮ್ಮನ್ನು ಶೋಧನೆಯೊಳಗೆ ಸೇರಿಸದೆ ಕೇಡಿನಿಂದ ತಪ್ಪಿಸು, ಅಂದರೆ ನಮಗಿರುವಂಥ ಕಷ್ಟಗಳಿಂದ, ನಮಗಿರುವಂಥ ಶೋಧನೆಗಳಿಂದ ನಮ್ಮನ್ನು ಪಾರು ಮಾಡು. ಸೊ ಈ ರೀತಿಯಾದಂಥ ಅಂಶಗಳನ್ನು ಸ್ವಾಮಿ ತಾನೇ ತನ್ನ ಶಿಷ್ಯರಿಗೆ ಹಾಗೂ ಅವರ ಮೂಲಕ ನಮಗೆ ಪ್ರತಿಯೊಬ್ಬೊಬ್ಬರಿಗೂ ಹೇಳಿಕೊಟ್ಟಿದ್ದಾನೆ.
ನಮ್ಮ ಪ್ರಾರ್ಥನೆಯಲ್ಲಿ ನಾವು ಅದು ಹೇಳ್ತೀವಲ್ಲ, ನಮಗೆ ತಪ್ಪು ಮಾಡಿದವರು ನಮ್ಮ ಕ್ಷಮಿಸಿದಂತೆ. ಅದು ನಾನು ಪ್ರಾರ್ಥನೆ ಮಾಡುವಾಗೆಲ್ಲ ನನಗೆ ಭಯ ಆಗ್ತಾ ಇರುತ್ತೆ. ಯಾಕಂದರೆ ನಾನೇ ನನಗೆ ತಪ್ಪು ಮಾಡಿದವ್ರನ್ನ ಇಲ್ಲ ನನ್ನ ಶತ್ರುಗಳನ್ನ ನಾನು ಕ್ಷಮಿಸಲು ಇಷ್ಟಪಡುವುದೇ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ನನ್ನ ಕ್ಷಮಾಪಣೆ ಬರುವುದೋ ಇಲ್ಲವೋ ಎಂದು ನಾನು ಅನೇಕ ಬಾರಿ ಪ್ರಾರ್ಥನೆ ಮಾಡುವಾಗ ನಾನು ಯೋಚಿಸ್ತಾ ಇರ್ತೇನೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ನೋಡಿ, ಇದೊಂದು ಉತ್ತಮವಾದ ಪ್ರಶ್ನೆ. ಯಾಕೆ ಎಂಬುದಾಗಿ ನಾನು ಹೇಳ್ತೇನೆ. ಸಾಮಾನ್ಯವಾಗಿ ನಿಮಗೆ ಯಾರಾದರೂ ಒಳ್ಳೇದು ಮಾಡಿದಾಗ ನೀವು ಒಳ್ಳೇದು ಮಾಡ್ತೀರಾ, ಯಾರಾದರೂ ನಿಮಗೆ ಕೆಟ್ಟದ್ದು ಮಾಡಿದಾಗ ಏನು ಮಾಡ್ತೀರಾ? ಅವ್ರು ಒಂದು ಮಾಡಿದ್ರೆ ನೀವು ಎರಡು ಮಾಡ್ತೀರಾ, ಅವ್ರು ಎರಡು ಮಾಡಿದ್ರೆ ನೀವು ನಾಲ್ಕು ಮಾಡ್ತೀರಾ.
ಹ್ಞೂ
ಅದರ ಬದಲಾಗಿ ಅವರು ಕೆಟ್ಟದ್ದು ಮಾಡಿದಾಗ ನೀವು ಒಳ್ಳೇದು ಮಾಡ್ತೀರಾ? ಅದು ಒಂದು ಪಂಥಾಹ್ವಾನ. ಇಲ್ಲಿ ನಮ್ಮ ತಪ್ಪುಗಳನ್ನು ಕ್ಷಮಿಸಿದಂತೆ ನೀನು ನಮ್ಮ ತಪ್ಪುಗಳನ್ನು ಕ್ಷಮಿಸು ಅನ್ನುವಂಥ ಪ್ರಾರ್ಥನೆ ಕೇಳುವಾಗ ನಮಗೆ ಯಾರೇ ದ್ರೋಹ ಬಗೆದರು, ಯಾರೇ ಹಿಂಸೆ ಮಾಡಿದರು, ಯಾರೇ ನಮ್ಮ ವಿರುದ್ಧ ಏನೇ ಮಾಡಿದರೂ ನಾವು ಕ್ಷಮಿಸುವಂಥ ಹಂಗಿನಲ್ಲಿದ್ದೇವೆ.
ಕ್ಷಮಿಸು. ಹ್ಞೂ
ಸಿಂಪಲ್ ಎಕ್ಸಾಂಪಲ್, ಸ್ವಾಮಿ ಸಹ ತನಗೆ ಎಷ್ಟೇ ಹಿಂಸೆಯನ್ನು ಮಾಡಿದಾಗ್ಯೂ ಶಿಲುಬೆ ಮೇಲೆ ಆಡುವಂಥ ಮೊದಲನೆಯ ಮಾತು ಅದೇ, ತಂದೆಯೇ ಅವರ ತಪ್ಪುಗಳನ್ನು ಕ್ಷಮಿಸು, ತಾವು ಏನು ಮಾಡುತ್ತಿರುವರೋ ಅವರು ಅರಿಯರು.
ಹ್ಞೂ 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 ಸರಿ,
ಅಂದರೆ ಆ ಕ್ಷಮಾಪಣೆಯ ಗುಣವನ್ನು ನಾವು ಕಲಿಯಬೇಕು. ಇದು ನಾನು ಹೇಳಿದೆ, ಒಂದು ಇದು ಕಷ್ಟಕರವಾಗಿರುವಂಥ ಪ್ರಶ್ನೆ. ಎರಡನೇದಾಗಿ ಇದು ಒಂದು ಪಂಥಾಹ್ವಾನ. ಯಾಕೆಂದರೆ ಯಾವತ್ತೂ ಸಹ ನಾವು ಒಳ್ಳೇದು ಮಾಡೋರಿಗೆ ಒಳ್ಳೇದು ಮಾಡ್ತೀವಿ, ಕೆಟ್ಟ ಮಾಡೋರಿಗೆ ಒಳ್ಳೇದು ಮಾಡ್ತೀವಾ?
ಹೌದು. ಹ್ಞೂ
ಅದನ್ನು ನಾವು ಯಾವಾಗಲೂ ತಲೆ ಇಟ್ಕೊಳ್ಬೇಕು. ಸ್ವಾಮಿ ಸಹ ಅನೇಕ ಬಾರಿ ಪರ್ವತ ಪ್ರಸಂಗಗಳಲ್ಲಿ ಆತನು ಹೇಳಿರುವಂಥದ್ದು, ನೀವು ಒಳ್ಳೆಯವ್ರಿಗೆ ಒಳ್ಳೇದು ಮಾಡಿದ್ರೆ ಏನು ಉಪಯೋಗ, ಕೆಟ್ಟವ್ರಿಗೆ ಒಳ್ಳೇದು ಮಾಡಿದ್ರೆ ಆವಾಗ ಏನಾದರೂ ಹೊಸ್ದಾಗಿ ಮಾಡಿದಿರಾ ಅಂತ ಅನಿಸುತ್ತೆ ಅನ್ನುವಂಥ ವಾಕ್ಯವನ್ನು ನಾವು ಲೂಕನ ಸುವಾರ್ತೆ ಆರನೇ ಅಧ್ಯಾಯದಲ್ಲಿ ನಾವು ಓದ್ಕೊಳ್ತೇವೆ.
ಹ್ಞೂ
ಅಲ್ಲಿಗೆ ನಮ್ಮ ವೈರಿಗಳನ್ನು ನಾವು ಪ್ರೀತಿಸುವಂಥ ಹಂಗಿನಲ್ಲಿದ್ದೇವೆ, ಕ್ಷಮಿಸುವಂಥ ಹಂಗಿನಲ್ಲಿದ್ದೇವೆ. ಅದು ನಮ್ಮಲ್ಲಿ ಇದೆಯಾ ಅನ್ನುವಂಥ ಪ್ರಶ್ನೆ ಇಲ್ಲಿ ಮೂಡಿ ಬರ್ತದೆ.
ಇದು ಕಷ್ಟಕರವಾದ ವಿಷಯವಾಗಿದ್ದರೂ ದೇವರು ನಮಗೆ ಸಹಾಯ ಮಾಡುತ್ತಾನೆ.
ಹಂಡ್ರೆಡ್ ಪರ್ಸೆಂಟ್.
ಅದರಿಂದ ನಾವು ನಮ್ಮ ಶತ್ರುಗಳನ್ನು ಅಥವಾ ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸ್ಬೋದು ಅಂತ ಹೇಳ್ತೀರಾ?
ನೋಡಿ, ಈ ಕಂಡೀಷನ್ ತುಂಬ ಚೆನ್ನಾಗಿದೆ. ನಾವು ತಪ್ಪುಗಳನ್ನು ಕ್ಷಮಿಸಿದ್ರೆ ಮಾತ್ರನೇ ಏನಂತೆ ನಮ್ಮ ತಪ್ಪುಗಳು ಕ್ಷಮಿಸಲ್ಪಡ್ತದೆ.
ಮಾತ್ರನೇ ನಮ್ಮ ತಪ್ಪುಗಳನ್ನು.
ಸೊ ಅಲ್ಲಿಗೆ ನಾವು ಫಸ್ಟ್ ಏನು ಮಾಡಬೇಕು, ನಮ್ಮ ಪಾಪ ಕ್ಷಮಾಪಣೆ ಆಗಬೇಕಂದ್ರೆ ಬೇರೆಯವ್ರ ತಪ್ಪುಗಳನ್ನು ನಾವು ಕ್ಷಮಿಸಬೇಕಾಗಿ ಆಗಿದೆ.
ಈ ದಿನದ ನಮ್ಮ ಶೀರ್ಷಿಕೆ ಹೇಗೆ ಪ್ರಾರ್ಥಿಸಬೇಕು ಇದರ ಕುರಿತು ನಾವು ಚರ್ಚೆ ಮಾಡುತ್ತಿದ್ದೇವೆ. ದೇವರು ನಮ್ಮೊಂದಿಗೆ ಮಾತನಾಡಬೇಕೆಂದು ಬಯಸುವವನಾಗಿದ್ದಾನೆ. ನಾವು ಆತನೊಂದಿಗೆ ಮಾತನಾಡುವಾಗ, ಪ್ರಾರ್ಥನೆ ಮೂಲಕ ಮಾತನಾಡುವಾಗ ನಮ್ಮ ಸಂಬಂಧವನ್ನು ನಾವು ಇನ್ನೂ ಗಟ್ಟಿ ಮಾಡಿಕೊಳ್ಳುತ್ತೇವೆ. ದೇವರಿಗೆ ನಮ್ಮ ಭಿನ್ನವನ್ನು ನಾವು ಹೇಳುವಾಗ ಆತನು ಕೇಳಿ ಅದಕ್ಕೆ ಸದುತ್ತರವನ್ನು ದಯಪಾಲಿಸುವ ದೇವರಾಗಿದ್ದಾನೆ. ಈ ಚರ್ಚೆಯನ್ನು ಈಗ ನಾವು ಮುಂದುವರಿಸೋಣ. ಎನೋಶ್ರವರೇ, ನಾವು ಪ್ರಾರ್ಥನೆ ಮಾಡುವುದಕ್ಕೆ ಒಂದು ನಿಗದಿತ ಸಮಯವನ್ನು ಇಟ್ಟುಕೊಳ್ಳಬೇಕಾ?
ನೋಡಿ, ಇಲ್ಲಿ ಪ್ರಾರ್ಥನೆ ಮಾಡುವಾಗ ಸಮಯ ಎಂಬುದಾಗಿ ಬರುವಾಗ ನೋಡಿ, ಪೌಲನೇ ಹೇಳ್ತಾನೆ ಥೆಸಲೋನಿಕದವರಿಗೆ ಬರೆಯುವಂಥ ಪತ್ರಿಕೆಯಲ್ಲಿ, ನೀವು ಯಾವಾಗಲೂ ಪ್ರಾರ್ಥನೆ ಮಾಡಿ ಎಂಬುದಾಗಿ.
ಪ್ರಾರ್ಥನೆ ಮಾಡಿರಿ. ಹೌದು,
ನಾವು ಲೂಕನ ಸುವಾರ್ತೆ ಹದಿನೆಂಟನೇ ಅಧ್ಯಾಯದಲ್ಲಿ ನಾವು ನೋಡುವಾಗ, ನೀವು ಯಾವತ್ತಿಗೂ ಧೃತಿಗೆಡದೆ, ಧೈರ್ಯ ಕಳೆದುಕೊಳ್ಳದೆ, ಎಡಬಿಡದೆ ಪ್ರಾರ್ಥನೆ ಮಾಡಿರಿ.
ಎಡೆಬಿಡದೆ. ಇದೆ. ಹೌದು, ಪ್ರಾರ್ಥನೆ ಮಾಡಿ.
ಅಲ್ಲಿಗೆ ಇಪ್ಪತ್ನಾಲ್ಕು ಗಂಟೆಗಳನ್ನು ಪ್ರಾರ್ಥನೆ ಮಾಡ್ತಾ ಇರಬೇಕಾ?
ಹ್ಞೂ
ನೋಡಿ, ಇದಕ್ಕೆ ಸೀಮಿತವಾಗಿರುವಂಥ ಉತ್ತರವಿಲ್ಲ.
ಹ್ಞೂ
ನಾವು ಪ್ರಾರ್ಥನೆ ಎಷ್ಟೊತ್ತು ಬೇಕಾದರೂ ನಾವು ಮಾಡಬಹುದು, ಆದರೆ ನಾವು ಪ್ರಾರ್ಥನೆಯಲ್ಲಿ ಏನನ್ನು ಮಾಡ್ತಾಯಿದ್ದೇವೆ ಅದು ನಮಗೆ ಮುಖ್ಯವಾಗಿರ್ತದೆ.
ಹ್ಞೂ ಹ್ಞೂ
ಅಲ್ಲಿಗೆ ನಾವು ಪ್ರಾರ್ಥನೆ ಮಾಡಬೇಕು, ಆದರೆ ಎಷ್ಟೊತ್ತು ಪ್ರಾರ್ಥನೆ ಮಾಡ್ತೀರಾ ಅದು ವೈಯಕ್ತಿಕವಾಗಿ ಬಿಟ್ಟಿರುವಂತಹ ಒಂದು ಚಾಯ್ಸ್, ಆಯ್ಕೆ ಎಂಬುದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎರಡನೇದಾಗಿ ನಿಗದಿತ ಸಮಯ ಎಂಬುದಾಗಿ ಹೇಳಿದ್ರು.
ಇದು ಸಮಯ.
ಒಂದು ಸಮಯ, ಇನ್ನೊಂದು ನಿಗದಿತ ಸಮಯ. ನೋಡಿ, ಸಾಮಾನ್ಯವಾಗಿ ಯೇಸುವಿನ ಉದಾಹರಣೆ ತೆಗೆದುಕೊಳ್ಬೇಕಾದ್ರೆ ಆತನು ಮುಂಜಾನೆಯಲ್ಲಿ, ಅಂದರೆ ಇನ್ನೂ ಹೊತ್ತು ಬರುವುದಕ್ಕಿಂತ ಮುಂಚೆನೇ ವೈಯಕ್ತಿಕವಾಗಿ ಒಬ್ಬನೇ ಹೋಗಿ ಮಾ ಪ್ರಾರ್ಥನೆಯನ್ನು ಮಾಡಿರುವಂಥದ್ದನ್ನು ನಾವು ನೋಡಿದ್ದೇವೆ.
ಹ್ಞೂ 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 ವಾಗಿ
ಅಲ್ಲಿಗೆ ನಾವು ಬೆಳಗ್ಗೆ ಎದ್ದಾಗ, ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಸಾಮಾನ್ಯವಾಗಿ ನಾವು ಮಾಡುವಂಥ ಒಂದು ಅಭ್ಯಾಸ ಏನು? ಎದ್ದಿದ ತಕ್ಷಣ ಒಂದು ಫೋಟೋ ನೋಡಬೇಕು, ನಾವು ದೇವ್ರ ಫೋಟೋ ನೋಡಬೇಕು, ಇಲ್ಲ ಶಿಲುಬೆಯನ್ನು ನೋಡಬೇಕು, ಇಲ್ಲ ಸತ್ಯವೇದವನ್ನು ನೋಡಬೇಕು, ಇಲ್ಲ ಕೈ ಮುಗಿದು ಪ್ರಾರ್ಥನೆ ಮಾಡಬೇಕು. ಇದು ಅಭ್ಯಾಸ ಅಲ್ವಾ? ಪ್ರಾರ್ಥನೆಯನ್ನು ಆ ರೂಢಿಯಾಗಿ ಮಾಡಿಕೊಳ್ಳಬೇಕು. ನಾವು ಬೆಳಗ್ಗೆ ಎದ್ದಾಕ್ಷಣ ನಾವು ಪ್ರತ್ಯೇಕವಾದ ಸಮಯವನ್ನು ಇಟ್ಟು ಪ್ರಾರ್ಥನೆ ಮಾಡಬೇಕು. ಇಲ್ಲಿ ಇದನ್ನು ಹೇಳುವಾಗ ಯಾವುದೇ ರೀತಿಯಾದಂಥ ನಿರ್ಬಂಧನೆ ಇಲ್ಲ, ಯಾವುದೇ ರೀತಿಯ ನಿರ್ಬಂಧನೆ ಇಲ್ಲ.
ಹ್ಞೂ ಹ್ಞೂ
ನಾನು ಹೇಳ್ತಾ ಇರೋಂಥದ್ದು ಬೆಳಗ್ಗೆ ಪ್ರಾರ್ಥನೆ ಮಾಡಿದ್ರೆ ಅದು ಉತ್ತಮವಾಗಿರ್ತದೆ. ಯಾಕೆಂದರೆ ಇನ್ನೂ ನೀವು ದಿನವನ್ನು ಆರಂಭ ಮಾಡಿರೋದಿಲ್ಲ, ಹಾಗಾಗಿ ಬೆಳಿಗ್ಗೆ ಪ್ರಾರ್ಥನೆ ಉತ್ತಮವಾಗಿರ್ತದೆ ಅಂತ.
ಉತ್ತಮವಾಗಿರ್ತದೆ. ಹೌದು.
ಅಲ್ಲಿಗೆ ನೀವು ಯಾವಾಗ ಬೇಕಾದರೂ ಪ್ರಾರ್ಥನೆ ಮಾಡ್ಬೋದು, ಅದು ಚಿಂತೆ ಇಲ್ಲ. ಆದರೆ ಬೆಳಗ್ಗೆ ಮಾಡಿದ್ರೆ ನಿಮ್ಮ ದಿನವನ್ನು ದೇವರಿಗೆ ಸಮರ್ಪಿಸಿಕೊಡಬಹುದಾ ಅನ್ನುವಂಥ ಆಲೋಚನೆಯಲ್ಲಿ ನನ್ನ ಈ ಉತ್ತರವಾಗಿರ್ತದೆ.
ನಾವೀಗ ಪ್ರಾರ್ಥನೆ ಮಾಡುವಾಗ ಅನೇಕ ಸ್ಟೇಜಸ್ ಇರುತ್ತೆ.
ಹ್ಞೂ
ಫಸ್ಟ್ ನಾವು ದೇವರಿಗೆ ಆರಾಧಿಸ್ತೇವೆ, ಮತ್ತು ಒಮ್ಮೊಮ್ಮೆ ನಮ್ಮ ಕ್ಷಮಾಪಣೆಯನ್ನು ಕೇಳುತ್ತೇವೆ, ಹಾಗೂ ಧನ್ಯವಾದವೂ ಸಹ ನಾವು ಹೇಳಬೇಕು. ಸೊ ದೇವರಿಗೆ ಹೇಗೆ ಧನ್ಯವಾದ ಸಲ್ಲಿಸಬೇಕು?
ನೋಡಿ, ಈ ಪ್ರಶ್ನೆ ಇದೆಯಲ್ಲ, ಇದು ಬಹಳ ಬಹಳ ಮುಖ್ಯವಾದ ಒಂದು ಪ್ರಶ್ನೆ. ಯಾಕೆ ಅಂದರೆ ನಾನು ಇವಾಗ ತಾನೇ ಪೌಲನ ಒಂದು ಉತ್ತರವನ್ನು ಹೇಳಿದೆ ಥೆಸಲೋನಿಕ ಸಭೆಗೆ, ಎಡಬಿಡದೆ ಯಾವಾಗಲೂ ಪ್ರಾರ್ಥನೆ ಮಾಡಿ ಅಂತ.
ಹೌದು ಹೌದು ಹೌದು
ನೋಡಿ, ಆತನ ಆ ಪ್ರಾರ್ಥನೆಯನ್ನು ಹೇಳಬೇಕಾದ್ರೆ ಆತನ ಹೇಳ್ತಾನೆ, ಎಲ್ಲ ವಿಷಯಗಳಲ್ಲೂ ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡಿರಿ, ಯೇಸುವಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡಿರಿ ಅನ್ನುವಂಥ ಪ್ರಾ ಅನ್ನುವಂಥ ಪ್ರಾರ್ಥನೆ, ಅನ್ನುವಂಥ ವಾಕ್ಯವನ್ನು ನಾವು ಸತ್ಯವೇದದಲ್ಲಿ ನಾವು ನೋಡ್ಕೊ ನಾವು ನೋಡ್ಕೊಳ್ತೇವೆ. ಇಲ್ಲಿ ಅದರ ಹಿನ್ನೆಲೆಯನ್ನು ನಾವು ನೋಡುವಾಗ ನೋಡಿ, ಈ ಆದಿಸಭೆ ಆರಂಭ ಆದಾಗ ಅಷ್ಟು ಸುಲಭದ ದಿನವಾಗಿರಲಿಲ್ಲ.
ಹೌದು.
ಸುಮಾರು ನಲವತ್ತರಿಂದ ಒಂದು ಎಪ್ಪತ್ತನೇ ಇಸ್ವಿಯಲ್ಲಿ ನಾವು ನೋಡುವಾಗ ಅನೇಕ ರೀತಿಯಾದಂಥ ಹಿಂಸೆಗಳಿತ್ತು, ನೋವುಗಳಿತ್ತು, ಅವ್ರುಗಳಿಗೆ ಹೊಡೆತಗಳು ಬೀಳ್ತಾಯಿತ್ತು, ಊಟಗಳು ಸರಿಯಾಗಿ ಸಿಗ್ತಾ ಇರಲಿಲ್ಲ, ಅವ್ರನ್ನ ಸಿಟಿಯಿಂದ ಹೊರಗಡೆ ಆಗ್ತಾಯಿದ್ರು.
ಹ್ಞೂ ಹ್ಞೂ ಹೌದು.
ಈ ರೀತಿಯಾದಂಥ ಸನ್ನಿವೇಶಗಳಿತ್ತು. ಆ ಸಮಯದಲ್ಲೂ ಸಹ ಪೌಲನೇನು ಬರೀತಾನೆ, ಎಲ್ಲ ವಿಷಯಗಳಲ್ಲೂ ಕೃತಜ್ಞತಾಸ್ತುತಿ ಮಾಡಿರಿ. ಅಲ್ಲಿಗೆ ನಾನು ನೀನು ಕಷ್ಟಗಳನ್ನು ಅನುಭವಿಸಬೇಕಾದರೂ ಕೃತಜ್ಞತಾಸ್ತುತಿ ಮಾಡಿರಿ, ದೇವರಿಗೆ ಸ್ತೋತ್ರ ಹೇಳಿ, ಯಾಕಂದರೆ ದೇವರು ಅದಕ್ಕೆ ಯೋಗ್ಯನಾಗಿದ್ದಾನೆ.
ಮತ್ತು ನಮ್ಮ ಕುಗ್ಗಿ ಹೋದ ಹೃದಯ ಕೂಡ ದೇವರಿಗೆ ಸ್ತುತಿ ಹೇಳುವಾಗ ಒಂದು ಉತ್ತೇಜನ ಬರುತ್ತೆ ನಮಗೆ.
ಹೌದು ಹೌದು, ಖಂಡಿತ ಅಲ್ಲ. ನಮಗೆ ಏನೋ ಒಂಥರ ಒಂದು ಸ್ಪೆಷಲ್ ಆಗಿ ನಮಗೆ ಶಕ್ತಿ ಬಂದ ರೀತಿಯಲ್ಲಿ, ಒಂದು ಬಲ ಬಂದ ಹಾಗೆ ನಮಗೆ ಆಗುವಂಥದ್ದನ್ನು ನಾವು ನೋಡ್ತೇವೆ.
ಹೌದು.
ಯಾಕಂದರೆ ಪ್ರಾರ್ಥನೆ ಮಾಡುವುದರ ಮೂಲಕ, ಸಂತೈಸುವುದರ ಮೂಲಕ ಒಬ್ಬರನ್ನ ಒಬ್ಬರು ನಾವು ಯಾವಾಗಲೂ ಪ್ರೋತ್ಸಾಹ ಮಾಡ್ಬೋದು, ಇನ್ನೊಬ್ಬರು ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ ಪ್ರಾರ್ಥನೆಗಳನ್ನು ಮಾಡುವುದರ ಮೂಲಕ.
ಹ್ಞೂ ಹ್ಞೂ ನಮ್ಮ ಮುಂದಿನ ಪ್ರಶ್ನೆ ವೀಕ್ಷಕರಿಂದ, ಮಧ್ಯಸ್ಥಿಕೆ ಪ್ರಾರ್ಥನೆ ಎಂಬ ಪದವನ್ನು ನಾನು ಕೇಳಿದ್ದೇನೆ, ಇದು ಏನನ್ನು ಅರ್ಥೈಸುತ್ತದೆ?
ಹ್ಞೂ ಹ್ಞೂ ಮಧ್ಯಸ್ಥಿಕೆ ಪ್ರಾರ್ಥನೆ ಅನ್ನುವುದಕ್ಕಿಂತ ಇದನ್ನು ನಾವು ಪರಾರ್ಥ ಪ್ರಾರ್ಥನೆ ಎಂಬುದಾಗಿಯೂ ಸಹ ಕರಿಬೋದು.
ಓಕೆ ಓಕೆ ಹಾಂ
ಅಂದರೆ ಏನು ಅಂದರೆ, ನಾವು ಸಾಮಾನ್ಯವಾಗಿ ಹೆಚ್ಚಾಗಿ ನಮ್ಮ ಕುಟುಂಬ ಪ್ರಾರ್ಥನೆಗಳಲ್ಲಿ, ನಮ್ಮ ವೈಯಕ್ತಿಕ ಪ್ರಾರ್ಥನೆಗಳಲ್ಲಿ ನನಗೇನು ಬೇಕು, ನನಗೇನು ಬೇಕು, ನಮ್ಮ ಕುಟುಂಬಕ್ಕೆ ಏನು ಬೇಕು, ನಮ್ಮ ಇದನ್ನು ನಾವು ಪ್ರಾರ್ಥನೆ ಮಾಡ್ತೇವೆ.
ಹ್ಞೂ ಹ್ಞೂ ಹೌದು.
ಆದರೆ ಪರಾರ್ಥ ಪ್ರಾರ್ಥನೆ ಅಥವಾ ಮಧ್ಯಸ್ಥಿಕೆ ಪ್ರಾರ್ಥನೆ ಎಂಬುದಾಗಿ ಹೇಳುವಾಗ ನಾನು ಇನ್ನೊಬ್ಬರ ಪರವಾಗಿ ಅವರಿಗೆ ಬೇಕಾಗಿರುವಂಥ ಅಗತ್ಯತೆಗಳನ್ನು ಕುರಿತು ನಾನು ಪ್ರಾರ್ಥನೆ ಮಾಡ್ತೇನೆ. ನಾನು ದೇವರ ದೇವರ ಮಧ್ಯದಲ್ಲಿ ನಿಂತು ಅವರಿಗೋಸ್ಕರ ಮಾಡುವಂಥ ಪ್ರಾರ್ಥನೆಯನ್ನು ಪರಾರ್ಥ ಪ್ರಾರ್ಥನೆ ಎಂಬುದಾಗಿ ಕರೆಯಬಹುದು. ಅಲ್ಲಿಗೆ ನಾವೆಲ್ಲರೂ ಸಹ ಪರಾರ್ಥ ಪ್ರಾರ್ಥನೆ ಮಾಡುವಂಥ ಹಂಗಿನಲ್ಲಿದ್ದೇವೆ. ಪುನಃ ನಾನು ಪೌಲನ ಉದಾಹರಣೆಯನ್ನು ತೆಗೆದುಕೊಳ್ಳಲು ನಾನು ಇಷ್ಟಪಡ್ತೇನೆ.
ಹ್ಞೂ
ಆತನು ಬರೆದಂಥ ಎಲ್ಲ ಪತ್ರಿಕೆಗಳಲ್ಲೂ ಆತನು ಮುಗಿಸುವಾಗ ದಯಮಾಡಿ ನಿಮ್ಮ ಪ್ರಾರ್ಥನೆಗಳಲ್ಲಿ ಸೇವಕರನ್ನು ನೆನೆಸಿಕೊಳ್ಳಿ, ನನ್ನನ್ನು ನೆನೆಸಿಕೊಳ್ಳಿ, ಆಲಯಗಳನ್ನು ನೆನೆಸಿಕೊಳ್ಳಿ ಅನ್ನುವಂಥ ಪ್ರಾರ್ಥನೆಗಳನ್ನು ನಾವು ನೋಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ಆ ಪರಾರ್ಥ ಪ್ರಾರ್ಥನೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂಥ ಪ್ರಾರ್ಥನೆ ಆಗಿರ್ತದೆ.
ಹಾಗಾದರೆ ದೇವರು ನಮ್ಮ ಎಲ್ಲ ಪ್ರಾರ್ಥನೆಗೂ ಉತ್ತರ ಕೊಡುತ್ತಾನೆ.
ನಿಮ್ಮಲ್ಲಿ ಅನೇಕ ಪ್ರಶ್ನೆಗಳಿರ್ತದಲ್ಲ, ನಾನು ಇಪ್ಪತ್ತು ವರ್ಷದಿಂದ ಕೇಳೋದನ್ನ ಕೇಳ್ತಾನೇ ಇದ್ದೀನಿ, ನೀನು ಯಾಕಪ್ಪ ಉತ್ತರ ಕೊಡ್ತಾ ಇಲ್ಲ? ಅಯ್ಯೋ, ಎಷ್ಟು ಬೇಗ ಉತ್ತರ ಸಿಕ್ಬಿಡ್ತು, ನಾನು ಕೇ ನಿನ್ನೆ ತಾನೇ ಕೇಳಿದೆ, ಇವತ್ತು ನನಗೆ ಸಿಕ್ಬಿಡ್ತು. ಅಯ್ಯೋ, ಏನು ಪ್ರಶ್ನೆಗೆ ಉತ್ತರನೇ ಸಿಗ್ತಾ ಇಲ್ವಲ್ಲ ನನಗೆ, ಎಷ್ಟು ವರ್ಷ ಅಂತ ಕಾಯಬೇಕು ನಾನು, ಹತ್ತು ವರ್ಷ ಆಯಿತು, ಹದಿನೈದು ವರ್ಷ ಆಯಿತು, ಏನು ಕಾಯಲೇಬೇಕು?
ಹೌದು.
ನೋಡಿ, ಅನೇಕ ಬಾರಿ ದೇವರು ಉತ್ತರ ಕೊಡುವಾಗ ಒಂದು ಮೂರು ರೀತಿಯಾದಂಥ ವಿಧಗಳಿರ್ತದೆ. ಒಂದು, ಇಮಿಡಿಯೇಟಾಗಿ ಹ್ಞೂ ಅಂತ ಹೇಳುವಂಥ ಉತ್ತರವನ್ನು ನಾವು ನೋಡ್ತೇವೆ.
ಹ್ಞೂ ಹ್ಞೂ
ಎರಡನೇದಾಗಿ ಕಾಯುವಂಥ ಒಂದು ತಾಳ್ಮೆಯಿಂದ ಇರುವಂಥ ಉತ್ತರ, ಅಂದರೆ you wait, you please wait, ಅಂದರೆ ನೀವು ತಡೀರಿ ಅನ್ನುವಂಥದ್ದು.
ಹ್ಞೂ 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 ಹ್ಞೂ
ಕೆಲವೊಂದಕ್ಕೆ ಇಲ್ಲ, ಬೇಡ ಅನ್ನುವಂಥ ಉತ್ತರವನ್ನು ನೋಡ್ತೇವೆ.
ಹ್ಞೂ
ಒಂದು ಸಣ್ಣ ಒಂದು ಸಣ್ಣ ಉದಾಹರಣೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಇವಾಗ ಒಂದು ಚಿಕ್ಕ ಮಗು ನಿಮ್ಮ ಬಳಿಯಲ್ಲಿ ಬಂದು ಚಾಕ್ಲೇಟ್ ಕೇಳುತ್ತೆ, ನೀವೇನು ಮಾಡ್ತೀರಾ?
ಹ್ಞೂ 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 ಕೊಡಿಸ್ತೀವಿ.
ಕೊಡಿಸ್ತೀರಾ?
ಹ್ಞೂ
ಏನಾದರೂ ಇಲ್ಲ ಅಂತ ಹೇಳ್ತೀರಾ ಇಮಿಡಿಯೇಟಾಗಿ? ಇಲ್ಲ. ನಿಮ್ಮ ಹತ್ರ ಕಾಸಿದ್ರೆ ಖಂಡಿತವಾಗಿ you please ನೀನು ಹೋಗಿ ಚಾಕ್ಲೇಟನ್ನು ತಗೋ.
ಹ್ಞೂ
ಅದೇ ಮಗು ಮಗು ಬಂದು ಒಂದು ದೊಡ್ಡ ಕಾರ್ ಓಡಿಸ್ಬೇಕು, ನನಗೆ ಕಾರ್ ಕೊಡಿ ಅಂದರೆ ಏನು ಹೇಳ್ತೀರಾ? You please wait, ಕಾಯಿ, ನಿಂಗೆ ಸ್ವಲ್ಪ ಟೈಮ್ ಆಗಲಿ, ಹದಿನೆಂಟು ವಯಸ್ಸಾಗತ್ತೆ, ಆವಾಗ ನಾನೇ ನಿನಗೆ ಡಿ ಎಲ್ ಮಾಡಿಸ್ಬಿಟ್ಟು ನಿನ್ಗೆ ಓಡ್ಸೋಕೆ ಕೊಡ್ತೀನಿ ಅಂತ.
ಕಾಯಬೇಕು. ಹೌದು.
ಅದೇ ಮಗು ಬಂದು ನಿಮ್ಮ ಹತ್ರ ಒಂದು ರೈಫಲ್ ಕೇಳುತ್ತೆ, ಒಂದು ಗನ್ ಕೇಳುತ್ತೆ, ಇಲ್ಲ ಬಾಂಬ್ ಕೇಳುತ್ತೆ, ಏನು ಹೇಳ್ತೀರಾ?
ಹ್ಞೂ Definitely no,
ಅಲ್ವಾ? ಅಲ್ವಾ? ಯಾಕೆ? ಯಾಕೆಂದರೆ ನಮಗೆ ಗೊತ್ತು ಯಾವುದನ್ನು ಕೊಡಬೇಕು, ಯಾವುದನ್ನು ಬೇಡ ಅಂತ.
ಕೊಡಬಾರ್ದು.
ದೇವರಿಗೆ ನಮಗಿಂತ ಇನ್ನೂ ಜಾಸ್ತಿ ಗೊತ್ತು. ಆತನಿಗೆ ನಾವು ಯಾವ ಸಮಯದಲ್ಲಿ ಏನನ್ನು ಹೊಂದಿರಬೇಕು ಅನ್ನುವಂಥದ್ದನ್ನು ಗೊತ್ತು.
ಹ್ಞೂ
ಹಾಗಾಗಿ ನಾವು ಪ್ರಾರ್ಥನೆ ಮಾಡುವಾಗ ನಮ್ಮಲ್ಲಿ ನಂಬಿಕೆಯೊಟ್ಟಿಗೆ ತಾಳ್ಮೆ ಸಹ ಇರಬೇಕಾಗಿದೆ. ಯಾಕೆಂದರೆ ಅನೇಕ ಬಾರಿ ನಮ್ಮ ಪ್ರಾರ್ಥನೆಗಳಲ್ಲಿ ನಾವು ಕಾಯಬೇಕು. ನಾವು ಕಾಯಿದರೆ ಮಾತ್ರ ನಮಗೆ ಬಹಳ ಸಮಯದಲ್ಲಿ ಫಲ ಸಿಗ್ತದೆ. ತಡ ಆದರೂ ಸಹ ಖಂಡಿತ ಫಲ ಸಿಗ್ತದೆ.
ಇವಾಗ ನಾವು ಪ್ರಾರ್ಥನೆ ಮಾಡುವಾಗ ಅದರ ಉತ್ತರಕ್ಕೆ ಯಾವುದಾದ್ರೂ ಅಡ್ಡಿ ಆಗುವಂಥ ಅಂಶಗಳಿದೆಯಾ?
ಹ್ಞೂ ನೋಡಿ, ನಾವು ಪ್ರಾರ್ಥನೆ ಮಾಡಬೇಕಾದ್ರೆ ಕೆಲವೊಂದು ಬಾರಿ ನಾವು ತಾಳಬೇಕಾಗತ್ತೆ, ಕೆಲವೊಂದು ಬಾರಿ ಇಲ್ಲ ಅಂತಲೇ ಬರುತ್ತೆ.
ಹಾಂ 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 ನಿಜ.
ಏನು ಕಾರಣಗಳಿರ್ಬೋದು, ಯಾಕೆ ಈ ಥರ ಆಗಿರ್ಬೋದು? ಸತ್ಯವೇದದಲ್ಲಿ ಒಂದು ಒಳ್ಳೆಯ ವಾಕ್ಯವನ್ನು ನಾವು ನೋಡ್ತೇವೆ, ಅದು ನಾನು ಓದಲಿಕ್ಕೆ ಇಷ್ಟಪಡ್ತೇನೆ. ಯಾಕೋಬನ ಪತ್ರಿಕೆ ನಾಲ್ಕನೇ ಅಧ್ಯಾಯ ಒಂದು ಮೂರನೇ ವಚನದಲ್ಲಿ ಹೀಗೆ ಹೇಳುತ್ತೆ, ನೀವು ಬೇಡಿದರೂ ಬೇಡಿದ್ದನ್ನು ನಿಮ್ಮ ಭೋಗಗಳಿಗಾಗಿ ಉಪಯೋಗಿಸಬೇಕೆಂಬ ದುರಾಭಿಪ್ರಾಯವಿಟ್ಟು ಬೇಡಿಕೊಳ್ಳುವುದರಿಂದ ನಿಮಗೆ ದೊರೆಯುವುದಿಲ್ಲ.
ಹ್ಞೂ ಹ್ಞೂ
ಏನಂಗಂದರೆ, ನಾವು ನಮಗೆ ನಾನು ಲಕ್ಸುರಿ ಆಗಿ ನಾನು ಆರಾಮಾಗಿರಬೇಕು ಅಂದರೆ ತಪ್ಪಾದ ಮನೋಭಾವದಿಂದ ನಾನು ಪ್ರಾರ್ಥನೆ ಮಾಡುವಾಗ ಖಂಡಿತವಾಗಿ ದೇವರು ಅದನ್ನು ಮೆಚ್ಚೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆ ಪ್ರಾರ್ಥನೆಗಳಿಗೆ ಉತ್ತರ ಅದು ವಿರಳ, ನಮಗೆ ಉತ್ತರ ಸಿಗೋದಿಲ್ಲ. ಸಿಗೋದಕ್ಕೆ ಕಾರಣನೂ ಯಾಕೆಂದರೆ ನಾವು ಯಾವುದೋ ಒಂದು ಒಂದು ಸ್ವಾರ್ಥ ಮನೋಭಾವ ಇಟ್ಕೊಂಡು, ತಪ್ಪಾದ ಮನೋಭಾವ ಇಟ್ಕೊಂಡು ನಾವು ಪ್ರಾರ್ಥನೆ ಮಾಡ್ತೇವೆ. ಹಾಗಾಗಿ ಆ ತಪ್ಪಾದ ಪ್ರಾರ್ಥನೆಗಳಿಗೆ ಉತ್ತರ ನಮಗೆ ಸಿಗುವುದಿಲ್ಲ.
ಹ್ಞೂ ಹ್ಞೂ ನನಗೆ ನಮ್ಮ ಸಂಡೇ ಸ್ಕೂಲ್ ಮಗು ಒಂದು ಒಂದು ಸ್ಟೂಡೆಂಟ್ ಕೇಳಿದ ಒಂದು ಪ್ರಶ್ನೆ, ದೇವರು ಸಾರ್ವಭೌಮನು, ಆತನು ಎಲ್ಲವನ್ನೂ ನಿಯಂತ್ರಿಸವಲ್ ನಿಯಂತ್ರಿಸಬಹುದಾದ ಒಂದು ದೇವರಾಗಿದ್ದಾನೆ.
ಹ್ಞೂ
ಹೀಗಿರುವಾಗ ನಾನು ಏನಕ್ಕೆ ಸುಮ್ಮನೆ ಪ್ರಾರ್ಥನೆ ಮಾಡಬೇಕು?
ಹ್ಞೂ ಇವಾಗ ನಿಮ್ಮ ಪೇರೆಂಟ್ಸ್ಗೆ ನಿಮಗೆ ಏನು ಬೇಕು ಅಂತ ಗೊತ್ತಿಲ್ವಾ?
ಗೊತ್ತು,
ನಾವು ಹೋಗಿ ಕೇಳ್ತೀವ ಅವ್ರ ಹತ್ರ, ನಂಗೆ ಇದು ಕೊಡಿಸು, ಇದು ಅದು ಕೊಡಿಸು ಅಂತ.
ಕೇಳ್ತೀವಿ.
ಹೌದಾ? ಕೇಳಿದಾಗ ಅವರು ಸುಮ್ಮನೆ ಏನೋ ಒಂದು ತಂದು ಕೊಟ್ಬಿಡ್ತಾರ, ಆದರೆ ಚೆನ್ನಾಗಿರೋದು ಕೊಡ್ತಾರ
ಇಲ್ಲ, ಚೆನ್ನಾಗಿರೋದು ಹುಡುಕಿ ತೊಗೊಂಬಂದು ಕೊಡ್ತಾರೆ.
ಅಲ್ವಾ? ಅಲ್ವಾ?
ಹೌದು.
ಅಲ್ವಾ? ತಂದೆ ತಾಯಿಗಳಿಗೆ ಕಷ್ಟ ಇದ್ದರೂ ಸಹ ಏನು ಮಾಡ್ತಾರೆ, ಆ ಕಷ್ಟವನ್ನು ಬದಿಗಿಟ್ಟು ಅದನ್ನು ತಂದು ಕೊಡ್ತಾರೆ. ಯಾವುದಾದ್ರೂ ಮಕ್ಕಳು ಹೊಟ್ಟೆ ಹಸು ಅಂದಾಗ ಯಾರಾದರೂ ತತ್ತಿ ಕೇಳಿದ್ರೆ, ಅಂದರೆ ಮೊಟ್ಟೆ ಕೇಳಿದ್ರೆ ಹಾವನ್ನು ಕೊಡ್ತಾರಾ?
ಇಲ್ಲ ಇಲ್ಲ.
ಚೇಳನ ಕೊಡ್ತಾರಾ? ಇಲ್ಲ ಅಲ್ಲ.
ನಾವು ಲೋಕದಲ್ಲಿರುವಂಥ ಪೋಷಕರೇ ಇಷ್ಟೊಂದೆಲ್ಲ ಆಲೋಚನೆ ಮಾಡಬೇಕಾದ್ರೆ ನಮಗಿರುವಂಥ ದೇವರು ನಮ್ಮ ಬಗ್ಗೆ ಎಷ್ಟು ರೀತಿಯಲ್ಲಿ ಆಲೋಚನೆ ಮಾಡಬಾರ್ದು? ಹೌದು, ಆತನಿಗೆ ಎಲ್ಲವೂ ಗೊತ್ತು, ಆತನಿಗೆ ಸರ್ವವೂ ಗೊತ್ತು. ನನಗೆ ಏನು ಅಗತ್ಯತೆ ಇದೆ, ಯಾವ ಅಗತ್ಯತೆ ಇದೆ ಅದೆಲ್ಲವೂ ಗೊತ್ತು.
ಹ್ಞೂ
ಆದರೆ ನಾನು ಆತನ ಮೇಲೆ ಅವಲಂಬಿತನಾಗಿದ್ದೇನಾ?
ಹ್ಞೂ
ಆತನನ್ನು ಆಶ್ರಯಿಸಿಕೊಂಡು ಹೋಗ್ತಾ ಇದ್ದೇನಾ?
ಹ್ಞೂ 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 ಇಲ್ಲ,
ನಮಗೆ ಎಲ್ಲವೂ ಇದ್ದರೆ ದೇವರ ಹತ್ರ ಹೋಗ್ತೀವ ನಾವು? ಕಷ್ಟ ಬಂದಾಗ ಎಷ್ಟು ಸತಿ ಪ್ರಾರ್ಥನೆ ಮಾಡ್ತೇವೆ ಅಲ್ವಾ?
ನಿಜ,
ಅದು ಕಷ್ಟ ಬಂದಾಗಲೇ ನಾವು ದೇವರ ಹತ್ರ ಅಷ್ಟೊಂದು ಸತಿ ಯಾಕೆ ಪ್ರಾರ್ಥನೆ ಮಾಡಬೇಕು? ಎಲ್ಲ ಇರಬೇಕಾದ್ರೂ ನಾವು ಪ್ರಾರ್ಥನೆ ಮಾಡ್ಬೋದಲ್ಲ.
ಪ್ರಾರ್ಥನೆ ಮಾಡ್ಬೋದು.
ನಮಗೆ ಬೇಕಾ ಬೇಡವಾ ಏನೇ ಕಾರಣಗಳಿದ್ದರೂ ನಾವು ಪ್ರಾರ್ಥನೆ ಮಾಡುವಂಥ ಜವಾಬ್ದಾರಿ ನಮ್ಮಲ್ಲಿ ಯಾವಾಗಲೂ ಇರಬೇಕು. ಆ ಪ್ರಾರ್ಥನೆ ಕೇವಲ ಕೇಳುವಂಥದ್ದಕ್ಕೆ ಮಾತ್ರವೇ ಅಲ್ಲ, ನಾವು ಹೊಂದಿರುವುದಕ್ಕೆ ಸ್ತೋತ್ರ ಹೇಳೋದಕ್ಕೂ ಸಹ ನಾವು ಮಾಡಬೇಕಾಗಿದೆ.
ಹ್ಞೂ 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 ಸ್ತೋತ್ರ.
ಆ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೊಳ್ಬೋದು.
ಕಾರ್ಯಕ್ರಮವನ್ನು ಮುಕ್ತಾಯ ಮಾಡುವ ಮುನ್ನ ನೀವು ಒಂದು ಉದಾಹರಣೆಗಾಗಿ ಹೇಗೆ ಪ್ರಾರ್ಥಿಸಬಹುದು ಎಂದು ನಮಗೆ ತಿಳಿಸುತ್ತೀರಾ?
ಹ್ಞೂ
ನಮ್ಮೊಂದಿಗೆ ಪ್ರಾರ್ಥನೆ ಮಾಡ್ತೀರಾ?
ಖಂಡಿತ ವೀಕ್ಷಕರೇ, ನಾವು ಸಾಮಾನ್ಯವಾಗಿ ಪ್ರಾರ್ಥನೆ ಮಾಡುವಾಗ ಯಾವ ರೀತಿಯಲ್ಲಿ ಪ್ರಾರ್ಥನೆ ಮಾಡಬೇಕು ಅನ್ನುವಂಥ ಅನೇಕ ಪ್ರಶ್ನೆ ಇರುತ್ತೆ. ಈಗ ನಾನು ನಿಮಗೆ ಒಂದು ಸಣ್ಣ ಪ್ರಾರ್ಥನೆಯನ್ನು ಹೇಳ್ಕೊಡ್ತೇನೆ. ನಾನು ನಾನು ಹೇಳಿದ ನಂತರ ಸಾಲುಗಳನ್ನು ನೀವು ಪುನಃ ರಿಪೀಟ್ ಮಾಡಿ. ಆ ಪ್ರಾರ್ಥನೆಯನ್ನು ನೀವು ಮಾಡುವಾಗ ನೀವು ಸಹ ಹೇಗೆ ಪ್ರಾರ್ಥನೆ ಮಾಡಬೇಕು ಎಂಬುದಾಗಿ ಆ ರೀತಿಯಲ್ಲಿ ನೀವು ಕಲಿಯಬಹುದು. ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ದೇವರೇ,
ಪ್ರೀತಿ ಸ್ವರೂಪನಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರ.
ನಿನ್ನ ನಾಮಕ್ಕೆ ಸ್ತೋತ್ರ. ನಮ್ಮನ್ನು ನೋಡಿಕೊಳ್ಳುತ್ತಿರುವುದಕ್ಕಾಗಿ ನಿನಗೆ ಸ್ತೋತ್ರ.
ನಮ್ಮನ್ನು ನೋಡಿಕೊಳ್ಳುತ್ತಿರುವುದಕ್ಕಾಗಿ ನಿನಗೆ ಸ್ತೋತ್ರ.
ನಮ್ಮ ಪಾಪಗಳನ್ನು ಕ್ಷಮಿಸು,
ನಮ್ಮ ಪಾಪಗಳನ್ನು ಕ್ಷಮಿಸು.
ನಮ್ಮ ಜೀವಿತದಲ್ಲಿ ಬಾ.
ನಮ್ಮ ಜೀವಿತದಲ್ಲಿ ಬಾ.
ನಿನ್ನ ಅಗತ್ಯತೆಯನ್ನು
ನಿನ್ನ ಅಗತ್ಯತೆಯನ್ನು ಬಯಸುತ್ತಿರುವ ಜನರಿಗೋಸ್ಕರವೂ ಸಹ ನಾವು ಪ್ರಾರ್ಥಿಸುತ್ತೇವೆ.
ಬಯಸುತ್ತಿರುವ ಜನರಿಗೋಸ್ಕರವೂ ಸಹ ನಾವು ಪ್ರಾರ್ಥಿಸುತ್ತೇವೆ. ನೀನು ತಾನೇ ಅವರನ್ನು ನೋಡಿಕೋ.
ನೀನು ತಾನೇ ಅವರನ್ನು ನೋಡಿಕೋ.
ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಬೇಡಿ ಹೊಂದಿದ್ದೇವೆ.
ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥನೆ ಬೇಡಿ ಹೊಂದಿದ್ದೇವೆ.
ಆಮೇನ್.
ಆಮೇನ್.
ನೋಡಿ, ಇದು ಒಂದು ಸಣ್ಣ ಉದಾಹರಣೆ ಪ್ರಾರ್ಥನೆಗೆ. ಇದೇ ರೀತಿಯಲ್ಲಿ ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತದೆ ಅದರ ಕುರಿತು ಸಹ ನೀವು ಪ್ರಾರ್ಥನೆ ಮಾಡಬಹುದು.
ವೀಕ್ಷಕರೇ, ನಾವು ಈ ಕಾರ್ಯಕ್ರಮದ ಮುಕ್ತಾಯಕ್ಕೆ ಬಂದಿದ್ದೇವೆ. ವೀಕ್ಷಿಸಿದ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು. ನಿಮಗೂ ಸಹ ವಂದನೆಗಳು ಮಿಸ್ಟರ್ ಅನೋಶ್.
ಧನ್ಯವಾದಗಳು. ನಿಮಗೂ ಸಹ ನನ್ನ ಪ್ರೀತಿಯ ವಂದನೆಗಳು.
ನಾವು ಹೇಗೆ ಪ್ರಾರ್ಥನೆ ಮಾಡಬೇಕು? ಪ್ರಾರ್ಥನೆ ಮಾಡುವಾಗ ಒಂದು ನಿಗದಿತ ಸಮಯವನ್ನು ಇಟ್ಟುಕೊಂಡರೆ ಅದು ಒಳ್ಳೆಯದು. ನಾವು ಪ್ರಾರ್ಥನೆ ಮಾಡುವಾಗ ನಮ್ಮ ಸಂಭಾಷಣೆಯನ್ನು ನಾವು ದೇವರೊಂದಿಗೆ ಮಾಡುವಾಗ ನಮ್ಮ ಸಂಬಂಧವು, ದೇವರೊಂದಿನ ಸಂಬಂಧವು ದೃಢವಾಗಿ ನಿಲ್ಲುವುದೆಂದು ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಪ್ರಿಯರೇ, ಇದೇ ರೀತಿ ನಾವು ಪ್ರತಿ ವಾರ ಒಂದು ವಿಷಯದ ಕುರಿತು ಚರ್ಚಿಸುತ್ತೇವೆ. ನಿಮ್ಮ ಮನಸ್ಸಿನಲ್ಲಿ ಬರುವ ಯಾವುದೇ ಪ್ರಶ್ನೆ ಆದರೂ ಅದು ನಮಗೆ ದಯವಿಟ್ಟು ಬರೆಯಿರಿ. ನಾವು ಖಂಡಿತವಾಗಿಯೂ ನಮ್ಮ ಕಾರ್ಯಕ್ರಮದಲ್ಲಿ ಅದನ್ನು ಚರ್ಚಿಸುತ್ತೇವೆ. ನಮ್ಮ ಕಾರ್ಯಕ್ರಮದ ಹೆಸರು ಜೀವನದ ಕುರಿತು ಪ್ರಶ್ನೆಗಳು. ಕ್ರೈಸ್ಟ್ the world ಹಾಗೂ ಫೀಬಾ india ಸಂಸ್ಥೆಯು ನಿಮಗೆ ಇದು ಪ್ರಸ್ತುತಪಡಿಸುತ್ತಿದೆ. ಮುಂದಿನ ವಾರವೂ ಸಹ ಭೇಟಿಯಾಗೋಣ. ವಂದನೆಗಳು.
ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಯೆಹೋವನು ನಿಮ್ಮನ್ನು ಆಶೀರ್ವದಿಸಿ ಕಾಪಾಡಲಿ. ಯೆಹೋವನು ಪ್ರಸನ್ನ ಮುಖದಿಂದ ನಿಮ್ಮನ್ನು ನೋಡಿ ನಿಮ್ಮ ಮೇಲೆ ದಯವಿಡಲಿ. ಯೆಹೋವನು ನಿಮ್ಮ ಮೇಲೆ ಕೃಪಾ ಕಟಾಕ್ಷವಿಟ್ಟು ಶಾಂತಿಯನ್ನು ಅನುಗ್ರಹಿಸಲಿ. ನಮ್ಮನ್ನು ಸಂಪರ್ಕಿಸುವ ಮಾಹಿತಿ info at FEBA online dot O R G ಅಥವಾ ಮೊಬೈಲ್ ಅಥವಾ ವಾಟ್ಸಪ್ನ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಆರು ಸೊನ್ನೆ ಆರು ನಾಲ್ಕು ಐದು ಮೂರು. ಧನ್ಯವಾದಗಳು.